ದಯವಿಟ್ಟು ಅವ್ರಿಗೆ ಹೇಳಿ ಡಾಕ್ಟ್ರಿಗೆ, ನಾವು ಅವ್ರ ಹತ್ರ ಜಾಸ್ತಿ ಮಾತಾಡ್ತಿಲ್ಲ, ಅವ್ರು ಲೇಡೀಸ್ ಇದ್ದಾರೆ. ಇಲ್ಲಿ ಬಡವರ ಹಾಸ್ಪಿಟ್ಲು, ಬಡವರಿಗೆ ಸೇವೆ ಆಗಬೇಕು, ಬಡವರಿಗೆ ಸೇವೆ ಸಿಗಬೇಕು. ಇದು ಅವ್ರು ನೋಡೋದೇ ಇಲ್ಲ, ಮುಟ್ಟೋದೇ ಇಲ್ಲ. ಈ ಥರ ಎಲ್ಲ ಆದ್ಮೇಲೆ ಹೋಗಕ್ಕೆ ಅವರೇ ಬೇಕಾ? ನಾನೇ ಹೇಳ್ತೀನಿ, ಈ ಥರ ಇದೆ, ಒಂದು ಮೆಕ್ಯಾನಿಕ್ ಕರ್ಕೊಂಡೋಗಿ, ಇಲ್ಲ ಅಂದರೆ ಮಣಿಪಾಲಿಗೆ ಕರ್ಕೊಂಡೋಗಿ ಅಂತ ನಾನು ಹೇಳ್ತೀನಿ.
ಹೇಳೋದ್ ಸರಿ ಇದೆ. ಮೇಡಮ್ಗೂ ಕೇಳಿದೆ, ಅವರು ಪೇಷಂಟ್ ಕಡೆಯವರು ಮಾಡಿದ್ರು.
ಹಾಂ.
ಮೊನ್ನೆ ನಾನು ಅಡ್ಮಿಷನ್ ಕೇಳಿದೆ, ಅವ್ರು ಬೇಡ ಅಂದ್ರು. ಇವಾಗ ಸಡನ್ ಆಗಿ ಮಣಿಪಾಲಿಗೆ ಹೋಗಿ.
ಏನು ಹಾಸ್ಪಿಟ್ಲ್ ಬೆಡ್ ಫುಲ್ ಇದೆಯಾ ಸರ್? ಎಲ್ಲ ವಾರ್ಡು ಖಾಲಿ ಇದೆಯಪ್ಪ. ಹಾಂ, ನೀವು ಒಂಚೂರು ಬರ್ಬೇಕು ಸರ್.
ಮೇಡಮ್ ಅಂದ್ರೆ ಏನಾಯ್ತು, ಸ್ವಲ್ಪ ಕಂಪ್ಲೇಂಟ್ ಇದೆ, ಇದು ಏನಾಯ್ತು ಅಂತ.
ಹಾಂ.
ಇಲ್ಲ, ಮೊನ್ನೆ ಫೀವರ್ ಅಷ್ಟು ಇರ್ಲಿಲ್ಲ, ಯೂರಿನ್ ಇನ್ಫೆಕ್ಷನ್ ಇತ್ತು, ಅಡ್ಮಿಷನ್ ಏನು ಅವಶ್ಯಕತೆ ಇರ್ಲಿಲ್ಲ ಅಂತ.
ಆಯ್ತು ಸರ್, ಈಗ ಚೂರು ನೀವು ದಯವಿಟ್ಟು ಮೇಡಮ್ ಅವರಿಗೆ, ಅರುಣ್ ಸರ್ಗೂ ಮಾತಾಡಿ.
ಮೇಡಮ್ ನಾನು ಇಲ್ಲ, ನಾನು ಇದು ಮತ್ತೆ DSOಗೂ ಹೇಳಿದೆ.
ಇದು ಪದೇ ಪದೇ ಆಗ್ತಿದೆ ನೋಡಿ. ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ, ನಾನು ಬರೀ JC hospital ನಾಮನಿರ್ದೇಶನ ಸದಸ್ಯ ಒಂದು ಭಾಗ, ನಾನೊಂದು ಸಂಘಟನೆ ಅಧ್ಯಕ್ಷ. ಅಲ್ಲಿ ತೀರ್ಥಹಳ್ಳಿಯಲ್ಲಿ ಮೂರ್ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನು ಔಟ್ಸೈಡ್ ಇದೆ, ಅಲ್ಲಿ ಪೇಷಂಟ್ಗಳಿಗೆ ದೂರ ಕೂತ್ಕೊಳ್ಳಿ ಅಂತಾರೆ ಒಬ್ರು ಮಹಿಳಾ ಡಾಕ್ಟ್ರು ಅಲ್ಲೂ. ಅವರು ಇಲ್ಲಿ ಯಾರೋ ದೊಡ್ಡ ಏನಂತಾರೆ, ಅಧಿಕಾರದಲ್ಲಿರೋ ರಾಜಕಾರಣಿಗಳು ನೆಂಟರು ಅಂತೇಳಿ ಅವ್ರಿಗೆ ಹೊರಗಡೆನೂ ಹಾಕಲ್ಲ. ಅವರೆಲ್ಲ ಖಾಸಗಿ ಹಾಸ್ಪಿಟ್ಲಿಗೆ ಡ್ಯೂಟಿ ಮಾಡಕ್ಕೆ ಹೇಳಿ. ನಿಮ್ಗೆ ಗೊತ್ತು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ.
ಇಲ್ಲ, ಆ ಥರ ಕಂಪ್ಲೇಂಟ್
ಇದೆ ಸರ್, ನಾನು ಹೇಳ್ತೀನಿ ಎಲ್ಲಿ.
ಇನ್ನೊಂದು ರಿಮೈಂಡರ್ ಮಾಡ್ತೀನಿ ಎಲ್ರಿಗೂ.
ಹಾ, ದಯವಿಟ್ಟು ಡಾಕ್ಟರ್ ಎಲ್ಲಿಗೆ ಹೇಳಿ. ನಿಮಗೆ ಮೇಗರೊಳ್ಳಿ, ಕಟ್ಟೆಹಕ್ಲು, ಕನ್ನಂಗಿ ಇರೋದಲ್ವ ಸರ್ ಔಟ್ ಸೈಡು, ಕೋಣಂದೂರು, ಈ ನಾಲ್ಕು ಹಾಸ್ಪಿಟ್ಲಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಮಹಿಳಾ ವೈದ್ಯರೊಬ್ರು ರೋಗಿಗಳಿಗೆ ಅಥವಾ ಸ್ವಲ್ಪ ಈ ಶೋಷಿತ
ಮೇಘರೊಳ್ಳಿದು ಸ್ವಲ್ಪ ಕಂಪ್ಲೇಂಟ್ ಇತ್ತು. ಅದು ಸರಿ ಮಾಡ್ಕೊಂಡಿದಾರೆ ಅವರು.
ಇಲ್ಲ ಇಲ್ಲ, ನಾನು ಬೇಕಾದ್ರೆ ವಿತ್ ರೆಕಾರ್ಡ್.
ಈ ಮುಂಚೆ ಲೀವ್ಲೆಸ್ ಇರ್ತಿರ್ಲಿಲ್ಲ, ಬಟ್ ಇವಾಗ
ಇಲ್ಲ, ನೀವು 108 ಫೋನ್ ಮಾಡಿ ಮಾಡಿ ಅವ್ರಿಗೆ ಮಾಡಿ. ಈಗ ನಮ್ಮ ಕತೆ ಇದ್ದಿದೆ, ಮಾಡಿ ಹೇಳ್ತೀನಿ. 108 ಫೋನ್ ಮಾಡಿ, ಮೇಘನ್ ಹಾಸ್ಪಿಟ್ಲಿಗೆ ಹೋಗಿ, ಅಲ್ಲಿ ಡಾಕ್ಟ್ರಿಗೆ ಹೇಳೋದು.
ಮೆಗಾನ್ ಹಾಸ್ಪಿಟ್ಲಿಗೆ ಯಾವ್ದು ಅದೇ ಸರ್?
ಇದಕ್ಕೆ ಮಣಿಪಾಲಿ ಹೋಗಿ ಸರ್ ಅವ್ರ
ಮೆಗಾನ್ ಹಾಸ್ಪಿಟ್ಲಿಗೆ ಕಳ್ಸಿದ್ರೆ ಮತ್ತೆ ಮೆಗಾನ್ ಹಾಸ್ಪಿಟ್ಲಿಗೆ ಬೇಡ ಸರ್, ಮಣಿಪಾಲಕ್ಕೆ ಹೇಳಿದೀವಿ, ಶಿಫ್ಟ್ ಮಾಡ್ತಿದೀವಿ ಅಂತ. ಅದು ಮತ್ತೆ ಏಜ್ ಬೇರೆ, ಜೊತೆಗೆ BPನೂ ಕೂಡ ಇದೆ.
ಅಲ್ಲ ಹೌದು, ಈಗ ಕಳ್ಸೋದ್ ಕಳ್ಸೋಣ ಸರ್, ಇವ್ರಿಗೆ ಏನೋ ಸಹಾಯ ಆಗತ್ತೆ. ಇವ್ರ ಹತ್ರ ಎಂತ ಇಲ್ಲ ಸರ್ ಪಾಪ.
ಸರ್ ಅಲ್ಲ, ಅಲ್ಲಿ ಕಂಪ್ಲೀಟ್ ಫ್ರೀನೇ ಟ್ರೀಟ್ಮೆಂಟ್, ಅಡ್ಮಿಷನ್, ಮೆಡಿಸಿನ್ಸ್ ಎಲ್ಲದೂ ಫ್ರೀ ಆಗುತ್ತೆ. ಶಿವಮೊಗ್ಗ ಹೋಗೋದು ಒಂದೇ, ಮಣಿಪಾಲ್.
ಈಗ ಒಂದ್ ಕೆಲಸ ಸರ್, ನಮ್ದು ಈಗ ನಮ್ಮ ಆಂಬುಲೆನ್ಸಿಗೆ ಒಂಚೂರು ಹೇಳಿ, ನಾನು ಹೇಳ್ತೀನಿ ಇಲ್ಲಿ.
ಆಂಬುಲೆನ್ಸಿಗೆ ಹೇಳಿ, ಅವ್ರಿಗೆ ಮತ್ತೆ ಬೇರೆ ಪೇಷಂಟ್ ಬಗ್ಗೆ ಯಾವ್ದನ್ನು ಅಲ್ಲಿ ಕಳ್ಸಕ್ಕೆ.
ಆಯ್ತಾಯ್ತು, ನಾನು ನಿಮ್ಗೆ ಆಮೇಲೆ ಮಾತಾಡ್ತೀನಿ ಸರ್, ಪಾಪ ಅವ್ರಿಗೆ ಬಸ್ ಕಳಿಸ್ಬಿಡ್ತೀನಿ. ಓಕೆ ಓಕೆ, ಅದು ನೋಡಿ ಸರ್, ಚೂರು ಲೇಡೀಸ್ ಡಾಕ್ಟರ್ಗಳದ್ದು ಔಟ್ ಸೈಡ್.
ಸರ್, ನಾನು ಇದು
ಅಲ್ಲ, ಇವ್ರದ್ದಾಯ್ತು, ನಮ್ಮ ಹಾಸ್ಪಿಟ್ಲು ಡಾಕ್ಟ್ರು ಓಕೆ. ಈಗ ಔಟ್ ಸೈಡ್ ಅಲ್ಲಿ ಇದೆ, ಈಗ ನಿನ್ನೆ ಮೊನ್ನೆ ಕಂಪ್ಲೇಂಟ್ ಬಂದಿದೆ.
ಸರಿ ಸರಿ.
ಹಾ, ಆಯ್ತು ಸರ್, ಓಕೆ, ಮಾತಾಡ್ತೀನಿ. ಏ, ನವೀಶ.